ರಾಯಚೂರಿನಲ್ಲಿ ಹೆಚ್ಚಾದ ನಕಲಿ ವೈದ್ಯರ ಹಾವಳಿ. ನಕಲಿ ವೈದ್ಯರಿಂದ ಮನೆಯಲ್ಲೇ ಪೈಲ್ಸ್ ಆಪರೇಷನ್. ಮೂಲವ್ಯಾಧಿಗೆ ಮನೆಯಲ್ಲೇ ಆಪರೇಷನ್ ಮಾಡಿದ ಭೂಪ. ಸಿಂಧನೂರು, ರಂಗಾಪುರ, ಮಸ್ಕಿ, ಲಿಂಗಸೂರ್, ಸುಣಕಲ್, ಗೋಳೆಬಾಳ್, ಹಂಚಿನಾಳ್, ಆನೆಹೊಸೂರ್ ಗ್ರಾಮಗಳಲ್ಲಿ ಘಟನೆ. ಮನೆಯಲ್ಲೇ ಆಪರೇಷನ್ ಮಾಡಿಕೊಡ್ತೀವಿ ಎಂದು ಫೋನ್ ಕಾಲ್. ಪಶ್ಚಿಮ ಬಂಗಾಳದಿಂದ ವಲಸೆ ಬಂದಿರೋ ನಕಲಿ ವೈದ್ಯರು. ನಕಲಿ ವೈದ್ಯರಿಗೆ ಕಡಿವಾಣ ಹಾಕಿ ಎಂದು ಗ್ರಾಮಸ್ಥರು ಮನವಿ. ಇತ್ತೀಚೆಗೆ ರಾಯಚೂರಿನಲ್ಲಿ ನಕಲಿ ವೈದ್ಯರ ಹಾವಳಿ ಹೆಚ್ಚಾಗಿದೆ. ಪಶ್ಚಿಮ ಬಂಗಾಳದಿಂದ ನಕಲಿ ವೈದ್ಯರು ಕರ್ನಾಟಕಕ್ಕೆ ಬಂದು ಪೈಲ್ಸ್ ಆಪರೇಷನ್ ಮಾಡಿಕೊಡ್ತೀವಿ, ಮನೆಯಲ್ಲೇ ಮಾಡ್ತೀವಿ, ಏನು ಚಿಂತೆ ಮಾಡಬೇಡಿ ಅಂತ ಫೋನ್ ಮಾಡಿ ಮನೆಯಲ್ಲೇ ಅಥವಾ ಕ್ಲಿನಿಕ್ನಲ್ಲೇ ಆಪರೇಷನ್ ಮಾಡ್ತಕ್ಕಂಥ ಘಟನೆಗಳು ಬೆಳಕಿಗೆ ಬರ್ತಾ ಇದ್ದಾವೆ. ಫೇಕ್ ಡಾಕ್ಟರ್ಗಳು ಇವರು MBBS ಪದವಿ ಪಡೆದಿಲ್ಲ, ಪದವಿ ಪಡೆಯದೇನೆ ಮನೆಯಲ್ಲೇ ಆಪರೇಷನ್ ಮಾಡ್ತೀವಿ ಅಂತ.
ಇಲ್ಲ.
ಹಾ, ಹೌದು. ನೀರು ಕುಡಿತೀರಾ?
ಇಲ್ಲ, ಈಗ ಹೋದ್ನ ನಮ್ಮ ಕಾಕ ಬಿಟ್ಟ ಸಂಡಾಸ್ ಹೋತ್ನ ಅಂತ ಬರ್ತಾನ ಅವ.
ನೀರು ಕುಡಿತೀರಾ?
ಇಲ್ಲ, ಈಗ ಹೋದ್ನ ನಮ್ಮ ಕಾಕ ಬಿಟ್ಟ ಸಂಡಾಸ್ ಹೋತ್ನ ಅಂತ ಬರ್ತಾನ ಅವ.
ಯಾರು?
ನಮ್ಮ ಕಾಕ.
ಇಲ್ಲ, ಬರೋದು ಹೇಗ್ ಬಂದಿರಿ? ಮೋಟರ್ ಸೈಕಲ್ ಅಲ್ಲಿ ಬಂದ್ರ, ಬಸ್ಸಲ್ಲಿ ಬಂದ್ರ?
ಇಲ್ಲ, ಮೋಟರ್ ಸೈಕಲ್ ಅವ್ನು ಸಂಡಾಸ್ ಬಂದೈತಿ, ನೀನು ಹೋಗ್ತ ಬರ್ತೀನಿ ಈಗ ಅಂತ.
ಹೌದಾ?
ಹ್ಞೂ.
ಸರಿ, ಸ್ವಲ್ಪ ಒಂದ್ 2 ನಿಮಿಷ ಕೂಲ್ ಆಗಿ ರಿಲ್ಯಾಕ್ಸ್ ಆಗಿ, ಏನಾಗಲ್ಲ.
ಹ್ಞೂ ರೀ. ಹ್ಞೂ.
ಕಾಯಿಲೆ ಬರೋದು ಮನುಷ್ಯನಿಗೆ ಬರ್ತದ, ಬೇರೆ ಏನ್ ಪಶು ಇದು ಎತ್ತೀವಲ್ಲ.
ಮನುಷ್ಯ. ಅದು ತಡೆಯೋದು ಆಗೋಲ್ದ್ರಿ.
ನಿನ್ನೆ ನಾನು ಹೇಳಿದೆ, ನಿನ್ನೆ ಕೂಡ ಎಲ್ಲ ಎಲ್ಲ ಇದಿತ್ತು. ಈಗ ಏನಿದೆ, ಸಿನ್ನೂರರಿಗೂ ಬೇಡ ಅಂತ ನಾನು ಹೇಳ್ಬಿಟ್ಟು ಇಲ್ಲಿ ಚೇಂಬರ್ ಇದೆ, ಮಾಡಿದ್ರೆ ಆಯ್ತಪ್ಪ ಅಂತ ಹೇಳಿ, ಅದಕ್ಕೆ ನಾನು ಆ ಕಡೆ ಮನೆ ಹತ್ರ ಬಂದ್ರು ಎಲ್ಲ ಎತ್ಕೊಂಡು ಬರ್ಬೇಕು, ಎಲ್ಲ ಇದು ಮಾಡ್ಬೇಕು, ಕಷ್ಟ ಇದೆ.
ಹ್ಞೂ. ಅದಕ್ಕೆ ಹೆಂಗನಾಗ್ಲಿ ಅಂತ ಒಂದು ಡ್ರೆಸ್ ತಗೊಂಬಂತೆ, ರಕ್ತ ಆದ್ರೆ ಹೆಂಗಾಗ್ಲಿ ಅಂತ.
ಏನಾಗಲ್ಲ ಬಿಡ್ರಿ, ಆರಾಮಾಗ್ಬಿಡ್ತೀರಿ, ಯಾಕೆ ಚಿಂತೆ ಮಾಡ್ತೀರಿ?
ಅಲ್ಲ, ರಕ್ತ ಆದ್ರೆ ಹೆಂಗವ ಇದೆಲ್ಲ ಡ್ರೆಸ್ ಅಂತಂದು ಒಂದ್ ಜೊತೆ ಇಟ್ಕೊಂಡ ಬಂದ್ಬಿಟ್ಟೆ.
ಚೆನ್ನಾಗಿದೆ. ಮನುಷ್ಯ ಯಾವತ್ತಿಗೂ
ಅಲ್ಲೇ ಆದ್ರ ಹತ್ರ ಆಗಿಬಿಡ್ತೈತಿ ನಮ್ಗೆ ಲಿಂಗ್ಸೂರ್ ಕಡೆಗೆ. ಅಲ್ಲಿಗೆ ಎಲ್ಲಿ ಅಂದ್ರು ಲಿಂಗ್ಸೂರ್ ಹತ್ರ ಅದು ಯಾವುದು ಅಂದ್ರೆ ಸುಣಕಲ್ಲ ಸುಣಗಲ್ಲ ಅಂದ್ರು.
ಎಲ್ಲಿ ಸುಂಕಲ್ಲ
ಹ್ಞೂ.
ಅಲ್ಲಿ ಇನ್ನ ನಾವು ಅಲ್ಲಿ ದವಾಖಾನೆ ಐತಿ, ಆದ್ರೆ ಇನ್ನ ಸ್ಟಾರ್ಟ್ ಮಾಡಿ ಬಹಳ ದಿನ ಆಗಿಲ್ಲ.
ಹ್ಞೂ.
ಏನ್ರಿ ಆಪರೇಷನ್ ಗಿಪರೇಷನ್ ಎಲ್ಲ ಏನ್ ಬೇಕಂತಂದ್ರೆ ಇಲ್ಲಿಂದ ಮಾಡ್ತೀವಿ.
ಹ್ಞೂ.
ಅಲ್ಲಿ ಸ್ವಲ್ಪ ಇನ್ನೊಂದು ವಾರ 15 ದಿನ ಹೋಗ್ಬೇಕು, ಅಲ್ಲಿ ಕೂಡ ಮಾಡ್ತೀವಿ. ನಿಮಗೆ ಏನ್ ಟೆನ್ಷನ್ ಇಲ್ಲ, ನಿಮಗೆ ಏನ್ ಕೊಡ್ಬೇಕು ಎಲ್ಲ ಅವರು ಇದರಲ್ಲಿ ಇರೋದು, ಅಲ್ಲಿ ಹತ್ತಿರ ಇರೋದು
ಹ್ಞೂ. ಎಲ್ಲಿ?
ಇವರು ಡಾಕ್ಟರ್.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.